ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶ್ರಾವಣ ಮಾಸ ಶುರುವಾಗ್ತಾ ಇದೆ ನಾಳೆಯಿಂದ. ಶ್ರಾವಣ ಶುಕ್ರವಾರದಿಂದನೇ ಶ್ರಾವಣ ಮಾಸ ಶುರುವಾಗ್ತಾ ಇದೆ. ಶ್ರಾವಣ ಮಾಸದಲ್ಲಿ ಎಷ್ಟು ಮಹತ್ವ ಇದೆ ಅಂದರೆ ಸ್ನೇಹಿತರೆ, ಪ್ರತಿಯೊಂದು ದಿನವೂ ಶ್ರೇಷ್ಠವಾದದ್ದು ಅಂತಲೇ ಹೇಳ್ಬೋದು. ಇನ್ನು ಹಬ್ಬಗಳಂತೂ ಸಾಲು ಸಾಲಾಗಿ ಬರುತ್ತೆ ಶ್ರಾವಣ ಮಾಸದಲ್ಲಿ. ಪ್ರತಿ ದಿನವೂ ವಿಶೇಷತೆ ಇರುತ್ತೆ. ಅದರಲ್ಲಿ ಶ್ರಾವಣ ಶುಕ್ರವಾರ ನಾಳೆ ಸಂಪತ್ತು ಶುಕ್ರವಾರ ಅಂತಲೂ ಕರೀತಾರೆ. ಗೌರಿಯನ್ನು ಕೂಡಿಸ್ತಾರೆ. ಅವರವರ ಪದ್ಧತಿಗೆ ಅನುಸಾರವಾಗಿ ಪೂಜೆಗಳನ್ನು ಮಾಡ್ತಾ ಹೋಗ್ತಾರೆ. ಹೀಗೆ ಹಬ್ಬಗಳ ಸಾಲಿನಲ್ಲಿ ವಿಶೇಷವಾಗಿ ಮಾಡ್ತಕ್ಕಂಥದ್ದು ಶ್ರಾವಣ ಸೋಮವಾರದ ಪೂಜೆ, ಶಿವನ ಪೂಜೆ, ರುದ್ರದೇವರ ಪೂಜೆ ಅಂತ ಹೇಳ್ಬೋದು. ಕಾರ್ತೀಕ ಮಾಸದಲ್ಲಿ ಶಿವ ಪೂಜೆಗೆ ಎಷ್ಟು ಮಹತ್ವ ಇದೆಯೋ ಅದೇ ರೀತಿಯಾಗಿ ಶ್ರಾವಣ ಸೋಮವಾರ ಶಿವನ ಪೂಜೆಗೆ ಅಷ್ಟೇ ಮಹತ್ವ ಇದೆ. ಹಾಗೆ ಶ್ರಾವಣ ಸೋಮವಾರ ರುದ್ರದೇವರ ಉಪಾಸನೆಯನ್ನು ಮಾಡೋದ್ರಿಂದ ವಿಶೇಷ ಫಲವನ್ನು ನಾವು ಪಡಿಬೋದು. ಭಕ್ತರ ಇಷ್ಟಾರ್ಥಗಳೆಲ್ಲನೂ ಈಡೇರುತ್ತೆ. ಶ್ರಾವಣೇ ಪೂಜೆಯತ್ ಶಿವಂ ಅಂತ ಹೇಳ್ತಾರೆ. ಅಂದರೆ ಶ್ರಾವಣದಲ್ಲಿ ಶಿವನನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡಬೇಕು, ಶಿವನ ಪೂಜೆಯನ್ನು ಮಾಡಬೇಕು. ಮತ್ತು ಶ್ರಾವಣ ಸೋಮವಾರ ಉಪವಾಸವನ್ನು ಸಹ ಆಚರಣೆಯನ್ನು ಮಾಡ್ತಾರೆ. ಒಂದು ಹೊತ್ತು ಸಹ ಮಾಡ್ತಾರೆ, ಪೂರ್ಣ ಉಪವಾಸವನ್ನು ಸಹ ಕೆಲವರು ಮಾಡ್ತಾರೆ. ಒಂದು ಹೊತ್ತು ಮಾಡೋದು ಅಂತಂದರೆ ಒಂದು ಊಟವನ್ನಷ್ಟೇ ಮಾಡೋದು. ರಾತ್ರಿ ಹಣ್ಣು ಹಾಲು ಏನಾದರೂ ತಗೋಬೋದು. ಇಲ್ಲ ಪೂರ್ಣ ಉಪವಾಸವನ್ನು ಸಹ ಕೆಲವೊಬ್ಬರು ಮಾಡ್ತಾರೆ ಶ್ರಾವಣ ಸೋಮವಾರ ಅಂತ. ಹೀಗೆ ಶ್ರಾವಣ ಸೋಮವಾರಕ್ಕೆ ವಿಶೇಷ ಮಹತ್ವ ಇದೆ. 28ನೇ ತಾರೀಕು ಸೋಮವಾರ ಶಿವನ ಪೂಜೆಗೆ ತುಂಬ ವಿಶೇಷವಾದ ದಿನ ಅಂತ ಹೇಳ್ಬೋದು. ಮತ್ತು ಈ ದಿನ ಶಿವನ ಆರಾಧನೆಯನ್ನು, ಪೂಜೆಯನ್ನು ನಾವು ಹೇಗೆ ಮಾಡ್ಕೋಬೇಕು ಅಂತ ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಪೂಜಾ ಸಮಯವನ್ನು ಹೇಳಿಬಿಡ್ತೀನಂತೆ. 28ನೇ ತಾರೀಕು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 4:15ರಿಂದ 5 ಗಂಟೆ ತನಕ ತುಂಬ ಚೆನ್ನಾಗಿದೆ. ಮತ್ತು 10 ಗಂಟೆಯಿಂದ 10:50 ತನಕ ಪೂಜೆ ಮಾಡ್ಕೋಬೋದು. ಮತ್ತು 12 ಗಂಟೆಯಿಂದ 12:50 ತನಕನೂ ಸಮಯ ತುಂಬ ಚೆನ್ನಾಗಿದೆ. ಮತ್ತು ಸಂಜೆ ಪೂಜೆ ಸಹ ಮಾಡ್ಕೋಬೋದು. ಪ್ರದೋಷ ಕಾಲದಲ್ಲೂ ಸಹ ಪೂಜೆ ಮಾಡ್ಬೋದು. ಮತ್ತು 7:15ರಿಂದ 8:45 ತನಕ ಸಂಜೆ ಶಿವನ ಪೂಜೆಯನ್ನು ನೀವು ಮಾಡ್ಕೋಬೋದು. ಉಪವಾಸ ಇದ್ದು ರಾತ್ರಿ ಪೂಜೆಯನ್ನು ಮಾಡ್ಬೋದು. ಇನ್ನು ರುದ್ರದೇವರ ಪೂಜೆಗೆ ಏನೇನು ಅಣಿ ಮಾಡಿ ಇಟ್ಕೋಬೇಕು ಅಂತಂದರೆ, ಬಿಲ್ವಪತ್ರೆ ಮುಖ್ಯವಾಗಿ ಬೇಕು, ಹೂವನ್ನು ತಗೋಬೇಕು. ಬಿಳಿ ಹೂವು ತುಂಬ ಶ್ರೇಷ್ಠ. ಮತ್ತು ಬಿಳಿ ಗೆಜ್ಜೆ ವಸ್ತ್ರ, ಅಂದರೆ ಗೆಜ್ಜೆ ವಸ್ತ್ರಕ್ಕೆ ಗಂಧವನ್ನು ಹಚ್ಚಿ ಇಟ್ಕೋಬೋದು. 16 + 2.
ನಿಮ್ಮ ಮನೆಯಲ್ಲಿ ರುದ್ರದೇವರು ಪಾರ್ವತಿಯ ಫೋಟೋ ಇದ್ದರೆ ಇಟ್ಕೊಳ್ರಿ, ಇಟ್ಕೊಂಡು ಪೂಜೆ ಮಾಡ್ಕೋಬೋದು. ಇಲ್ಲಾಂದರೆ ಲಿಂಗ ಇದ್ದರೆ ಶಿವನ ಲಿಂಗ ಇಟ್ಕೊಂಡು ಪೂಜೆ ಮಾಡ್ಬೋದು. ಗಂಡಸರು ಮಾಡ್ಬೋದು, ಹೆಣ್ಮಕ್ಳು ಸಹ ಫೋಟೋ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಸೋಮವಾರ ಚೌತಿ ಇದೆ. ಅವತ್ತು ನಾಗರ ಚೌತಿ, ಹಾಲನ್ನು ಹಾಕಿರ್ತೀವಲ್ವ, ಅವತ್ತು ಉಪವಾಸವನ್ನು ಸಹ ಆಚರಣೆಯನ್ನು ಮಾಡ್ತೀವಿ. ಮತ್ತು ಪುಬ್ಬ ನಕ್ಷತ್ರ, ಪರಿಘಯೋಗ, ವಣಿಕರ್ಣ ಈ ಬಾರಿ ಶಿವನ ಪೂಜೆಗೆ ತುಂಬ ವಿಶೇಷತೆ ಅಂತ ಹೇಳ್ಬೋದು. ಪೂಜೆ ಹೇಗೆ ಮಾಡ್ಕೊಳ್ಳೋದು ನೋಡೋಣ ಬನ್ನಿರಿ. ಒಂದು ಮಣೆಯನ್ನು ಹಾಕ್ಕೊಂಡು ಮಣೆಯ ಮೇಲೆ ರಂಗವಲ್ಲಿಯನ್ನು ಹಾಕ್ಕೊಂಡು ಶಿವನ ಫೋಟೋ, ರುದ್ರದೇವರ ಫೋಟೋವನ್ನು ಇಟ್ಕೊಳ್ರಿ. ಅಥವಾ ಲಿಂಗ ಇಟ್ಕೊಂಡು ಪೂಜೆಯನ್ನು ಮಾಡೋರು ಒಂದು ತಟ್ಟೆಯಲ್ಲಿ ಲಿಂಗವನ್ನು ಇಟ್ಕೊಂಡು ಆ ಮಣೆಯ ಮೇಲೆ ಇಟ್ಕೋಬೇಕು. ಆಮೇಲೆ ದೀಪಗಳನ್ನು ಹಚ್ಚಿಟ್ಕೋಬೇಕು. ಎಣ್ಣೆಯದ್ದು 2, ತುಪ್ಪದ ದೀಪ 2. ಧೂಪವನ್ನು ಇಟ್ಕೋಬೇಕು. ಮಂಗಳಾರತಿಗೆ ಬತ್ತಿಯನ್ನು ಹಾಕಿಟ್ಕೋಬೇಕು. ಹೂವು, ಗೆಜ್ಜೆ ವಸ್ತ್ರ, ಬಿಲ್ವಪತ್ರೆ, ಪತ್ರೆಗಳು ಇದನ್ನೆಲ್ಲ ಪೂಜೆಗೆ ಇಟ್ಕೋಬೋದು. ನೈವೇದ್ಯಕ್ಕೆ ಹಣ್ಣನ್ನು ನೈವೇದ್ಯ ಮಾಡ್ಬೋದು, ಹಾಲು ಸಕ್ಕರೆ ನೈವೇದ್ಯ ಮಾಡ್ಬೋದು, ಏನಾದರೂ ಸಿಹಿಯಾದ ಪದಾರ್ಥವನ್ನು ಮಾಡಿ ನೈವೇದ್ಯ ಮಾಡ್ಬೋದು. ಮೊದಲಿಗೆ ದೀಪವನ್ನು ಹಚ್ಚಿಡ್ರಿ. ಕೈ ಮುಗ್ದು ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿ ಯಾವುದೇ ವಿಘ್ನ ಬರದೆ ಪೂಜೆ ಸಂಪೂರ್ಣ ಆಗಲಿ ಅಂತ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೋಬೇಕು. ಒಂದು ಕಳಸಕ್ಕಾಗಿ ನೀರನ್ನು ಇಟ್ಕೊಳ್ರಿ. ಆ ಕಳಸದ ನೀರಿನಿಂದನೇ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಸಂಕಲ್ಪಕ್ಕೆ ಮಂತ್ರಾಕ್ಷತೆ ಹೂವನ್ನು ಕೈಯಲ್ಲಿ ಹಿಡ್ಕೊಳ್ರಿ. ನಾನು ಸಂಕಲ್ಪ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಂಡು ಅಕ್ಷತೆ ನೀರನ್ನು ಬಿಟ್ಟರೆ ಸಾಕಾಗುತ್ತೆ. ನೀವು ಶ್ರೀ ಮಹಾವಿಷ್ಣೋರಾಜ್ಞೇಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷ ಋತು, ಋತು ಚೇಂಜ್ ಆಗುತ್ತೆ, ವರ್ಷ ಋತು ಶ್ರಾವಣ ಮಾಸೆ ಶುಕ್ಲಪಕ್ಷೆ ಚೌತಿ ತಿಥೌ ಪುಬ್ಬ ನಕ್ಷತ್ರ ಪರಿಘಯೋಗ ವಣಿಕರ್ಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ತಿಥೌ ಅಸ್ಮಾಕಂ ಅಂತ ಹೇಳ್ಕೊಂಡು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ ಗೊತ್ತಿದ್ರೆ ಹೇಳ್ಕೊಳ್ರಿ. ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರಾವಣ ಸೋಮವಾರ ಪ್ರಯುಕ್ತ ಸಾಂಬ ಸದಾಶಿವ ಮುದ್ದಿಶ್ಯ ಸಾಂಬ ಸದಾಶಿವ ಪ್ರೀತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಕಲ್ಪೋಕ್ತ ಪ್ರಕಾರೇಣ ಶಿವಪೂಜಾಂ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡ್ರಿ.
ನೆಕ್ಸ್ಟು ಗಣಪತಿ ಪೂಜೆಯನ್ನು ಮಾಡ್ಕೋಬೇಕು. ಗಣಪತಿಯ ವಿಗ್ರಹ ಇದ್ದರೆ ಇಟ್ಕೊಳ್ರಿ. ಒಂದು ತಟ್ಟೆಯಲ್ಲಿ ಒಂಚೂರು ಅಕ್ಕಿಯನ್ನು ಹಾಕಿ ಗಣಪತಿಯನ್ನು ಕೂಡಿಸ್ಕೊಳ್ರಿ. ಇಲ್ಲಾಂದರೆ ಆ ಅಕ್ಕಿಯಲ್ಲಿ ಒಂದು ಅಡಿಕೆ, ಬೆಟ್ಟದ ಅಡಿಕೆಯನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತಜಂಬು ಫಲಚಾರು ಭಕ್ಷಣಂ ಉಮಾಸುತಂ ಶೋಕವಿನಾಶಕಾರಕಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಅಂತ ಹೇಳಿ ಗಣಪತಿಯ ಪೂಜೆಯನ್ನು ಮಾಡ್ಕೋಬೇಕು. 21 + 2 ಗೆಜ್ಜೆ ವಸ್ತ್ರ ಏರಿಸಬೇಕು, ಕೆಂಪು ಹಚ್ಚಿದ್ದು ಮತ್ತು ಕೆಂಪು ಹೂವನ್ನು ಏರಿಸಿ ಪೂಜೆಯನ್ನು ಮಾಡಿಕೊಂಡು ಒಂಚೂರು ಬೆಲ್ಲ ನೈವೇದ್ಯ ಏನಾದರೂ ಮಾಡಿ ಆರತಿಯನ್ನು ಮಾಡಿ ಗಣಪತಿ ಪೂಜೆಯನ್ನು ಮಾಡ್ಕೊಂಬಿಡ್ರಿ. ಆಮೇಲೆ ಶಿವನ ಪೂಜೆಯನ್ನು ಶುರು ಮಾಡಬೇಕು. ಮೊದಲಿಗೆ ಭಗವಂತನ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಯಜ್ಞೇಶ ಅಚ್ಯುತ ಗೋವಿಂದ ಮಾಧವ ಅನಂತಕೇಶವ ಕೃಷ್ಣ ವಿಷ್ಣು ಋಷಿಕೇಶ ವಾಸುದೇವ ನಮೋಸ್ತುತೆ ಅಂತ ಹೇಳಿ ಭಗವಂತನ ಪ್ರಾರ್ಥನೆಯನ್ನು ಮಾಡಿಕೊಂಡು ಲಕ್ಷ್ಮೀದೇವಿಯ ಪ್ರಾರ್ಥನೆಯನ್ನು ಸಹ ಮಾಡ್ಕೋಬೇಕು. ಸಿದ್ಧಲಕ್ಷ್ಮೀರ್ ಮೋಕ್ಷಲಕ್ಷ್ಮೀಶ್ಚ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀಶ್ಚ ಪ್ರಸನ್ನ ಮಮ ಸರ್ವದಾ ಅಂತ ಹೇಳಿ ಲಕ್ಷ್ಮೀದೇವಿಯ ಪ್ರಾರ್ಥನೆಯನ್ನು ಮಾಡ್ಕೊಂಡಾದಮೇಲೆ ಧ್ಯಾನವನ್ನು ಮಾಡಬೇಕು. ಧ್ಯಾಯಾಮಿ ಶಂಕರಂ ಶಂಭೋ ನೀಲಗ್ರೀವಂ ತ್ರಿಲೋಚನಂ ಗಂಗಾಧರ ಉಮಾಕಾಂತಂ ನಿತ್ಯಕಲ್ಯಾಣ ರೂಪಿಣಾಂ ಗೋಕ್ಷೀರಧವಳಾಕಾರಂ ಚಂದ್ರಬಿಂಬ ಸಮಾನನಂ ಭಸ್ಮಭೂಷಿತ ಸರ್ವಾಂಗಂ ರುದ್ರಾಕ್ಷ ಭರಣಾನ್ವಿತಂ ಅಂತ ಹೇಳಿ ಫಸ್ಟು ಧ್ಯಾನವನ್ನು ಮಾಡಬೇಕು ಕೈ ಮುಗಿದು. ಆಮೇಲೆ ಕೈಯಲ್ಲಿ ಮಂತ್ರಾಕ್ಷತೆಯನ್ನು ಹಿಡ್ಕೊಂಡು ಆವಾಹಯಾಮಿ ದೇವೇಶ ಆದಿಮಧ್ಯಾಂತರಾರ್ಜಿತಂ ಆಧಾರಂ ಸರ್ವಲೋಕಾನಾಂ ಆಶ್ರಿತಾರ್ತಿ ವಿನಾಶನಂ ಅಂತ ಹೇಳಿ ಅಕ್ಷತೆಯನ್ನು ಪೀಠದ ಮೇಲೆ ಹಾಕಿ ಸಾಂಬ ಸದಾಶಿವಾಯ ನಮಃ ಆವಾಹನಂ ಸಮರ್ಪಯಾಮಿ ಅಂತ ಹೇಳಿ ಆವಾಹನೆಯನ್ನು ಮಾಡ್ಕೋಬೇಕು. ಅಕ್ಷತೆಯನ್ನು ಹಾಕಬೇಕು. ಮತ್ತು ಇನ್ನೊಂದು ಸ್ವಲ್ಪ ಅಕ್ಷತೆಯನ್ನು ಕೈಯಲ್ಲಿ ಹಿಡ್ಕೊಂಡು ಆಸನಂ ಗೃಹ್ಯತಾಮೀಶ ನಿರ್ಮಲಂ ಸ್ವರ್ಣನಿರ್ಮಿತಂ ಆಧಾರಂ ಸರ್ವಜಗತಾ ಮಂಧಕಾಸುರ ಸೂದನ ಅಂತ ಹೇಳಿ ಸಾಂಬ ಸದಾಶಿವಾಯ ನಮಃ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಆಸನವನ್ನು ಕೊಟ್ಟು ಆಸನಂ ಸಮರ್ಪಯಾಮಿ ಅಂತ ಸಹ ಹೇಳ್ಬೋದು. ನೆಕ್ಸ್ಟು ಕಳಸದ ನೀರನ್ನು ಇಟ್ಕೊಂಡು ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ಅಂತ ಹೇಳ್ಕೊಂಡು ಗಂಗೆನ ಆಹ್ವಾನ ಮಾಡ್ಕೊಂಡಿರ್ತೀವಲ್ವ, ಕಳಸದ ನೀರು, ಆ ನೀರನ್ನು ಒಂದು ಉದ್ಧರಣೆಯಲ್ಲಿ ತಗೊಂಡು ಪಾದ್ಯಂ ಗೃಹೇಣ ಭಗವಾನ್ ಪಾಪಾನಂ ಪಾವನಂ ಪರಮೇಶ್ವರ ಪಾರ್ವತಿ ಹೃದಯಾನಂದ ಪಾಪಂ ಸರ್ವಂ ವ್ಯಾಪೋಹಯ ಅಂತ ಹೇಳಿಬಿಟ್ಟು ಒಂದು ಉದ್ಧರಣೆ ನೀರನ್ನು ಲಿಂಗಕ್ಕೆ ಅಥವಾ ನೀವು ಫೋಟೋ ಇಟ್ಕೊಂಡಿದ್ರೆ ಫೋಟೋಕ್ಕೆ ತೋರಿಸಿ ಸಾಂಬ ಸದಾಶಿವಾಯ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು.
ಆಮೇಲೆ ಮತ್ತೆ ಒಂದು ಉದ್ಧರಣೆ ನೀರನ್ನು ತಗೊಂಡು ಅರ್ಘ್ಯಂ ಗೃಹಾಣ ಗಿರೀಶ ಗಂಧ ಪುಷ್ಪಾಕ್ಷಿ ತೈರ್ಯತಂ ಅಘಮಾಜ್ಞಾನಮಖಿಲಂ ನೀಲಕಂಠಂ ನಿವಾರಯ ಅಂತ ಹೇಳಿಬಿಟ್ಟು ಸಾಂಬ ಸದಾಶಿವಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ಒಂದು ಪಾತ್ರೆಗೆ ಬಿಡಬೇಕು. ನೆಕ್ಸ್ಟು ಆಚಮನಕ್ಕೆ 3 ಉದ್ಧರಣೆ ನೀರನ್ನು ಕೊಡಬೇಕಾಗುತ್ತೆ. ಗೃಹಾಣಾಚಮನಾರ್ಥಾಯ ಗಂಗಾಯ ಸರಿದಾಹೃತಂ ವಿಮಲಂ ಜಲಮೀಶಾನ ವ್ಯಾಧೇನ್ಮೆ ವಿನಿವಾರಯ ಅಂತ ಹೇಳಿ 3 ಉದ್ಧರಣೆ ನೀರನ್ನು ಆಚಮನಕ್ಕೆ ತೋರಿಸಿ ಒಂದು ಪಾತ್ರೆಗೆ ಬಿಡಬೇಕು. ನೆಕ್ಸ್ಟು ನೀವು ಪಂಚಾಮೃತವನ್ನು ಅಭಿಷೇಕ ಮಾಡ್ಕೋಬೋದು. ಶಿವ ಅಭಿಷೇಕ ಪ್ರಿಯ ಅಂತ ಹೇಳ್ತೀವಿ, ವಿಷ್ಣು ಅಲಂಕಾರ ಪ್ರಿಯ ಅಂತ ಹೇಳ್ತೀವಿ. ಹಾಗಾಗಿ ಶಿವನಿಗೆ ಅಭಿಷೇಕ ಅಂದರೆ ತುಂಬ ಪ್ರೀತಿ. ಪಂಚಾಮೃತ ಅಭಿಷೇಕವನ್ನು ಮಾಡ್ಕೋಬೋದು. ಹಾಲು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಮೊಸರು ಎಲ್ಲವನ್ನು ಇಟ್ಕೊಂಡು ಅಭಿಷೇಕವನ್ನು ಮಾಡ್ಕೋಬೋದು. ಬಾಳೆಹಣ್ಣು ಬರೋದಿಲ್ಲ, ವ್ರತ ಇದೆ. ಮಾವಿನ ಹಣ್ಣನ್ನು ಅಭಿಷೇಕಕ್ಕೆ ಬಳಸ್ಕೋಬೋದು. ಪಂಚಾಮೃತಂ ಗೃಹಾಣೇದಂ ಪನ್ನಗೇಶ್ವರ ಭೂಷಣ ಪಂಚವಕ್ತ್ರ ನಮಸ್ತುಭ್ಯಂ ಪಂಚಪಾಪಾನಿ ನಾಶಯ ಅಂತ ಹೇಳಿ ನಮ್ಮ ಪಾಪಗಳೆಲ್ಲ ನಾಶವನ್ನು ಮಾಡ್ರಿ ಅಂತ ಹೇಳಿ ಪಂಚಾಮೃತಾಭಿಷೇಕವನ್ನು ಮಾಡ್ಬೋದು. ಅಭಿಷೇಕ ಆದಮೇಲೆ ನೀವು ಫೋಟೋ ಇಟ್ಕೊಂಡಿದ್ರೆ ಒಂದು ಹೂವಿನಲ್ಲಿ ಅಭಿಷೇಕಕ್ಕೆ ಇಟ್ಕೊಂಡಿರೋದ ಎಲ್ಲ ಪದಾರ್ಥಗಳಲ್ಲಿ ಅದ್ದು ಬಿಟ್ಟು ಫೋಟೋದ ಮುಂದೆ ಹಾಕ್ಬೋದು. ಪಂಚಾಮೃತ ಅಭಿಷೇಕ ಆದಮೇಲೆ ಮತ್ತೆ ಸ್ನಾನವನ್ನು ಮಾಡಿಸ್ಬೇಕು. ಒಂದು ಉದ್ದರಣೆಯಲ್ಲಿ ನೀರು ತಗೊಂಡು ಹೂವಿನಲ್ಲಿ ಅದ್ದು ಬಿಟ್ಟು ನೀರನ್ನು ಫೋಟೋಕ್ಕೆ ಹಾಕ್ಬೋದು. ಇಲ್ಲ ನೀವು ಲಿಂಗ ಇಟ್ಕೊಂಡಿದ್ರೆ ಲಿಂಗದ ಮೇಲೆ ಉದ್ದರಣೆ ನೀರಿನಿಂದ ಅಭಿಷೇಕವನ್ನು ಮಾಡಬೇಕು, ಸ್ನಾನವನ್ನು ಮಾಡಿಸ್ಬೇಕು. ಗಂಗಾ ಕ್ಲಿನ್ನ ಜಟಾಭಾರ ಸೋಮ ಸೋಮಾರ್ಥ ಶೇಖರ ಸಹ್ಯಾಜಾದಿ ಸರಿತ್ತೋಯೈ ಸ್ನಾನಂ ಕುರು ಸದಾಶಿವ ಅಂತ ಹೇಳಿ ಶಿವನಿಗೆ ಅಭಿಷೇಕ ಸ್ನಾನ ಎಲ್ಲ ಆದಮೇಲೆ ವಸ್ತ್ರವನ್ನು ಸಮರ್ಪಣೆಯನ್ನು ಮಾಡಬೇಕು. 16 + 2 ಗೆಜ್ಜೆ ವಸ್ತ್ರ, ಗಂಧ ಹಚ್ಚಿದ್ದು ಇಲ್ಲಾಂದರೆ ಬಿಳಿದೇ ಏರಿಸಿದ್ರು ನಡೆಯುತ್ತೆ. ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಗಜಚರ್ಮಧರಾನಂತ ಗರಳಾಂಕಿತ ಕಂಧರ ದುಕೂಲಂ ಗೃಹ್ಯತಾಂ ದೇವ ದುರ್ಗತಿಮ್ಮೆ ನಿವಾರಯ ಅಂತ ಹೇಳಿ ನಮಗೆ ದುರ್ಗತಿ ಬರದೇ ಇರೋ ಥರ ಕಾಪಾಡು ತಂದೆ ಅಂತ ಹೇಳಿ ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆಯನ್ನು ಮಾಡಬೇಕು. ನೆಕ್ಸ್ಟು ಗಂಧವನ್ನು ಹಚ್ಚಬೇಕು. ಗಂಧಂ ಕುಂಕುಮ ಸಂಯುಕ್ತಂ ಮೃಗನಾಭಿ ಸಮನ್ವಿತಂ ಮಹಾದೇವ ಗೃಹಾಣೇಶ ಮಹಾಪಾಪ ವಿನಾಶನ, ನಮ್ಮ ಪಾಪಗಳೆಲ್ಲ ಪರಿಹಾರ ಆಗಲಿ ಅಂತ ಹೇಳಿ ಶಿವನಿಗೆ ಗಂಧವನ್ನು ಸಮರ್ಪಣೆಯನ್ನು ಮಾಡಬೇಕು. ನೆಕ್ಸ್ಟು ಅಕ್ಷತೆಯನ್ನು ಹಾಕಬೇಕು. ಅಕ್ಷತಾ ನಕ್ಷತ ವಿಭೋ ನಕ್ಷತ್ರೇಶ ವಿಭೂಷಣ ಶುದ್ಧ ಸ್ಫಟಿಕ ಸಂಕಾಶ ಸ್ವಾಮಿನ್ ಸ್ವೀಕುರು ಶಂಕರ ಅಂತ ಹೇಳಿ ಅಕ್ಷತೆಯನ್ನು ಹಾಕಿ ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿಕೊಂಡು ನೆಕ್ಸ್ಟು ಪುಷ್ಪವನ್ನು ಅರ್ಪಣೆಯನ್ನು ಮಾಡಬೇಕು. ಪುಷ್ಪ ಮಾಲೆ ಇದ್ದರೆ ಮಾಲೆಯನ್ನು ಹಾಕ್ರಿ, ಬಿಡಿ ಹೂವಿದ್ರೆ ಬಿಡಿ ಹೂವನ್ನು ಏರಿಸ್ರಿ. ಮಲ್ಲಿಕಾ ಕುಂದ ಮಂದಾರ ಕಮಲಾಧೀನ ಶಂಕರ ಪುಷ್ಪಾಣಿ ಬಿಲ್ವ ಪತ್ರಾಣಿ ಗೃಹಾಣ ಕರುಣಾನಿಧೆ ಅಂತ ಹೇಳಿಬಿಟ್ಟು ಪುಷ್ಪವನ್ನು ಅರ್ಪಣೆಯನ್ನು ಮಾಡಬೇಕು. ಆಮೇಲೆ ಅಂಗಪೂಜೆಯನ್ನು ನೀವು ಮಾಡ್ಕೋಬೋದು. ಬಿಲ್ವಪತ್ರೆ ಇದರಿಂದ ಅರ್ಚನೆಯನ್ನು ಮಾಡ್ಕೋಬೋದು. ಶತನಾಮಾವಳಿಯನ್ನು ಹೇಳ್ಕೊಂಡು ಅರ್ಚನೆ ಮಾಡ್ಬೋದು, ಅಥವಾ ಶಿವಾಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಕೋಬೋದು. ಇಲ್ಲಾಂದರೆ ಬಿಲ್ವಾಷ್ಟಕಂ ಬರುತ್ತಲ್ಲ, ಅದನ್ನು ಹೇಳ್ಕೊಂಡು ಪ್ರತಿ ಶ್ಲೋಕಕ್ಕೆ ಒಂದೊಂದು ಬಿಲ್ವಪತ್ರೆಯನ್ನು ಅರ್ಪಣೆ ಮಾಡ್ಬೋದು ಶಿವನಿಗೆ. ಶಿವಾಯ ನಮಃ ಶಿವಾಯ ನಮಃ ಅಂತ ಹೇಳ್ಕೊತಾನೂ ಸಹ ಅರ್ಚನೆಯನ್ನು ಮಾಡ್ಕೋಬೋದು. ಇದೆಲ್ಲ ಆದಮೇಲೆ ಅರ್ಚನೆ ಅಷ್ಟೋತ್ತರ ಎಲ್ಲ ಆದಮೇಲೆ ಧೂಪವನ್ನು ಮಾಡಬೇಕು. ದಶಾಂಗಂ ಗುಗ್ಗುಲೋಪೇತಂ ಸುಗಂಧಂ ಸುಮನೋಹರಂ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಅಂತ ಹೇಳಿ ಧೂಪವನ್ನು ಮಾಡಬೇಕು. ನೆಕ್ಸ್ಟು ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಆಮೇಲೆ ನೈವೇದ್ಯವನ್ನು ಮಾಡಬೇಕು. ನೀವೇನು ಹಾಲು, ಸಕ್ಕರೆ, ಹಣ್ಣು ಅಥವಾ ಸಿಹಿ ಏನಾದರೂ ಮಾಡಿ ನೈವೇದ್ಯ ಮಾಡೋದಿತ್ತು ಅಂದರೆ ನಿಮಗೆ ಏನು ಅನುಕೂಲ ಆಗುತ್ತೋ ಅದನ್ನು ನೈವೇದ್ಯ ಮಾಡಿ ತಾಂಬೂಲ ದಕ್ಷಿಣೆ ಸಹಿತವಾಗಿ ನೈವೇದ್ಯವನ್ನು ಮಾಡಬೇಕು. ಆಮೇಲೆ ನೀರಾಜನ ಆರತಿಯನ್ನು ಮಾಡಬೇಕು. ಎಲ್ಲ ಆದಮೇಲೆ ಕೊನೆಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ವತ್ಸಲಃ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮಃ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಮಹೇಶ್ವರ ಅಂತ ಹೇಳಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ನಿಮಗೆ ಪಂಚಾಮೃತ ಅಭಿಷೇಕ ಮಾಡಲಿಕ್ಕೆ ಆಗಿಲ್ಲ ಅಂದರೆ ಹಸಿ ಹಾಲನ್ನು ಇಟ್ಕೊಂಡು ಹಾಲಿನ ಅಭಿಷೇಕ ಸಹ ರುದ್ರದೇವರಿಗೆ ಮಾಡ್ಬೋದು. ಆ ಹಾಲನ್ನು ತೆಗೆದಿಟ್ಕೊಂಡು ಮನೆಯವರೆಲ್ಲರೂ ಪ್ರಸಾದ ಥರ ಸ್ವೀಕಾರವನ್ನು ಮಾಡಬೇಕು. ಇದಿಷ್ಟು ಶ್ರಾವಣ ಮಾಸದಲ್ಲಿ ಸೋಮವಾರ ದಿನ, ಶ್ರಾವಣ ಸೋಮವಾರ ದಿನ ಮಾಡ್ತಕ್ಕಂಥ ಶಿವನ ಪೂಜೆಯ ಬಗ್ಗೆ, ರುದ್ರದೇವರ ಪೂಜೆಯ ಬಗ್ಗೆ ತಿಳಿಸ್ಕೊಟ್ಟೆ.
ಎಲ್ಲರೂ ತಪ್ಪದೇ ರುದ್ರದೇವರ ಆಶೀರ್ವಾದವನ್ನು ಪಡೀರಿ. ಮನೋನಿಯಾಮಕರು ರುದ್ರದೇವರು ಅಂತ ಹೇಳ್ತೀವಿ, ಮನಸ್ಸಿಗೆ ಕಾರಕರವರು. ಹಾಗಾಗಿ ಎಲ್ಲರೂ ಶಿವನ ಆರಾಧನೆ ಮಾಡಬೇಕು, ಶಿವನ ಆಶೀರ್ವಾದವನ್ನು ಪಡೀಲೇಬೇಕು. ಹಾಗಾಗಿ ಎಲ್ಲರೂ ಶಿವನ ಆರಾಧನೆಯನ್ನು ಸೋಮವಾರದ ದಿವಸ ತಪ್ಪದೇ ಮಾಡ್ಕೊಳ್ರಿ. ಉಪವಾಸ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಒಂದು ಹೊತ್ತು ಅಥವಾ ಎರಡು ಹೊತ್ತೂ ಉಪವಾಸ ಮಾಡ್ಕೋಬೋದು. ನೀವು ನೋಡಿಕೊಂಡು ಆರೋಗ್ಯವನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ತಿಳಿಸ್ಕೊಡ್ತೀನಂತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.